ಹಲೋ ಗೈಸ್, ನಮಸ್ತೆ. ನಾನು ಇವತ್ತು ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವಾಗ ರವಿನೂ ಪಾಪ ಹೋಟ್ಲಲ್ಲಿ ಇರ್ತಾರೆ. ಪ್ರತಿ ಸರಿ ನಾನು ಅವ್ರಿಗೆ ಬರೀ ಹೋಗ್ಬರೋಣ ಅಂತ ಹೇಳೋಕ್ಕಾಗಲ್ಲ. ಆಕ್ಚುಲಿ ಕಾಲೇಜ್ ಹೋಗ್ತಿರ್ತಾರೆ. ಈಗ ದೂರ ಪ್ಲೇಸ್ಗಳಿಗೆ ಹೋಗಕ್ಕೆ ಬರೋಕೆ ಕಷ್ಟ ಆಗ್ತಿರುತ್ತೆ. ನನ್ನ ಫ್ರೆಂಡ್ ಕಾಯ್ತಿದ್ದಾಳೆ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ, ಅಲ್ಲಿ ತನಕ ಬಿಟ್ಟು ಬರ್ತೀನಿ ಅಂತಂದ್ರು. ಅಲ್ಲಿ ಹೆಂಗ್ ಹೋಗ್ತೀವಿ ನಾವು, ಅಲ್ಲಿ ದೇವಸ್ಥಾನ ಹೇಗಿರುತ್ತೆ, ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಬನ್ನಿ ಹೋಗೋಣ.
ಗೈಸ್, ನೋಡ್ತಿದ್ದೀರಾ, ನಮ್ಮ ಮನೆ ರೈಲ್ವೆ ಸ್ಟೇಷನ್ವರೆಗೂ ಡ್ರಾಪ್ ಮಾಡಿದ್ರು. ನನ್ನ ಫ್ರೆಂಡ್ ಶ್ವೇತಾ ಬಂದು ಆವಾಗಲೇ ಕಾಯ್ತಾ ಇದ್ದಾಳೆ. ಇಲ್ಲಿಂದ ರ್ಯಾಪಿಡ್ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ನಾವು ಬುಕ್ ಮಾಡಬೇಕಾದ್ರೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಟೈಪ್ ಮಾಡಿದ್ರೆ ಸಾಕು, ಅಮೌಂಟ್ ಎಷ್ಟಾಗುತ್ತೆ ಎಲ್ಲ ಡೀಟೇಲ್ಸ್ ಸಹ ಬರುತ್ತೆ ನಮಗೆ. ಹೌದು ವರ್ತ್, ನಾವು ಹೋಗ್ಬೋದು ಈ ಪ್ರೈಸ್ಗೆ ಅಂತಂದರೆ ಬುಕ್ ಮಾಡ್ಕೋಬೋದು. ನಾವು ಇವಾಗ ಬಂದ್ವಿ ನಮ್ಮ ದಾವಣಗೆರೆ ಜಯನಗರದಲ್ಲಿರುವ ಕಲಿಯುಗದ ದೈವ ಶ್ರೀ ಸಾಯಿಬಾಬಾ ಟೆಂಪಲ್ಗೆ. ಇವತ್ತು ವೆದರ್ ತುಂಬ ಕೂಲ್ ಅನ್ಸಾಯ್ತು, ಅಂದರೆ ಮಳೆ ಬರೋ ವಾತಾವರಣ ಇತ್ತು. ನೋಡೋಣ ಏನಾಗುತ್ತೆ. Guys, for the first time ನಾನು ಈ ಟೆಂಪಲ್ಗೆ ಬರ್ತಾ ಇರೋದು. ಯಾವಾಗಲೂ ಎಮ್ ಸಿ ಸಿ ಬಿ ಬ್ಲಾಕಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ಶ್ವೇತಾ ಸಜೆಸ್ಟ್ ಮಾಡಿದ್ಲು ಈ ಟೆಂಪಲ್ಗೆ ಹೋಗೋಣ, ನಾನು ಯಾವಾಗಲೂ ಬರ್ತಾ ಇದ್ದೆ ಅಂತೇಳಿ. ಸೊ ನಾವು ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ನೋಡ್ತಿದ್ದೀರಾ, ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ಫೀಲ್ ಬರ್ತಾ ಇದೆ. ಕಲಿಯುಗದ ದೈವ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಗೋಕ್ಕೂ ಮುಂಚೆ ಕಾಲವಾದವರು ಅಂಬೇಡ್ಕರ್ ಮತ್ತೆ ಸ್ವಾಮಿ ವಿವೇಕಾನಂದ, ಝಾನ್ಸಿ ರಾಣಿ ಇವರ ಕಾಲಘಟ್ಟದಲ್ಲಿ ಇದ್ದು ದೇವರಾದಂತವರು. ಪರಸ್ಪರ ಕದನಗಳನ್ನ ಬಿಟ್ಟು ಮನುಷ್ಯರಾಗಿ ಬಾಳಿ ಅಂತ ಹೇಳಿದವರು. ಅವರು ಸಾಯಿ ದಿನವನ್ನು ಸಹ ಅವರ ಆಪ್ತರಲ್ಲಿ ಹೇಳಿದ್ರಂತೆ. ಇವತ್ತಿಗೂ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲಾ ಧರ್ಮದ ಜನರು ಭಕ್ತರಿದ್ದಾರೆ. ನಮ್ಮ ವಿಷ್ಣುದಾದ ಅವರು ಸಾಯಿಬಾಬಾ ಅವರು ದೊಡ್ಡ ಅನುಯಾಯಿ ಅಂತ ಹೇಳ್ಬೋದು. ಇವರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇವರ ಹೆಸರಲ್ಲಿ ವ್ರತ ಮಾಡಿದ್ರೆ, ಇವರ ಸನ್ನಿಧಿಗೆ ಬಂದ್ರೆ ಸಾಕು, ಕಷ್ಟ ಕಾರ್ಪಣ್ಯಗಳೆಲ್ಲ ಕರಗಿದಂತಹ ಅನುಭವ ಆಗುತ್ತೆ. ಹತ್ರದಿಂದ ಬಾಬಾರವರ ಪಾದಗಳನ್ನ ಮುಟ್ಟಿ ನಮಸ್ಕರಿಸಿದಾಗ, ಅವರ ಆಶೀರ್ವಾದ ತಗೊಂಡಾಗ ಏನೋ ಒಂಥರ ಸಮಾಧಾನ ಅಂತ ಅನಿಸಿತ್ತು, ಒಂಥರ ಪಾಸಿಟಿವ್ ಫೀಲ್ ಬರ್ತಾ ಇತ್ತು. ಸ್ವಲ್ಪ ಹೊತ್ತು ಕೂತು ಬಾಬಾ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನ್ಸುತ್ತೆ. ಪ್ರತಿ ವಾರ ಪ್ರಸಾದ ವ್ಯವಸ್ಥೆ ಇರುತ್ತೆ. ನಾವು ಸಹ ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಗೈಸ್, ನೀವು ನೋಡ್ತಿದ್ದೀರಾ ದುನಿ ಇದು ಯಾವಾಗ್ಲೂ ಉರಿತಾನೆ ಇರುತ್ತೆ. ಮತ್ತೆ ಇಲ್ಲಿ ಬಾಬಾ ಕಿಚಡಿ ಪ್ರಸಾದ ಮಾಡ್ತಿದ್ದಂತ ಅಂಡೆ ಕುದಿತಿರೋ ಅನ್ನದಲ್ಲಿ ಕೈ ಹಾಕಿ ನೋಡ್ತಿದ್ರಂತೆ, ಅನ್ನ ಬೆಂದಿದೆನಾ ಇಲ್ವಾ ಅಂತೇಳಿ. ಅಂತ ಪವಾಡ ಪುರುಷರು ನಮ್ಮ ಸಾಯಿಬಾಬಾ ಅವರು.
ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ನಾವು ಹೊರಡೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಮತ್ತೆ ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಗೈಸ್, ನೀವು ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಸಹ ಗೊತ್ತಾಗುತ್ತೆ ಇಲ್ಲಿನ ಪಾಸಿಟಿವ್ ವೈಬ್ಸ್ ಏನು ಅಂತೇಳಿ. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ಥರ ವಿಡಿಯೋಸ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಆಗೋದು ಮಾತ್ರ ಮರಿಬೇಡಿ. Thank you.